ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ॐ शान्ति शान्ति शान्तिः। गुरुब्रह्मा गुरुर्विष्णु गुरुर्देवो महेश्वरः। गुरुः साक्षात् परब्रह्मा तस्मै श्री गुरवे नमः।
भवतु श्री सरस्वती, मा भवतु श्री सरस्वती, मा भवतु श्री सरस्वती। कामकोटि पीठ निवासिनी, कामकोटि पीठ निवासिनी, मा भवतु ಶ್ರೀ ಸರಸ್ವತಿ.
ಎಲ್ಲ ಹಾಜರಾಗಿದ್ದೀರಾ, ಸಂತೋಷ. ಈ ಮಾಸಿಕ ಸಭೆಯ ಅಧ್ಯಕ್ಷತೆಯನ್ನು ನಮ್ಮ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ನಾರಾಯಣಸ್ವಾಮಿ ಸಾರ್ ಅವರು ವಹಿಸಿಕೊಂಡು ಈ ದಿನದ ಕಾರ್ಯಕ್ರಮಗಳನ್ನು ಸುಗಮವಾಗಿ ಅವರನ್ನು ನಡೆಸಿಕೊಳ್ಬೇಕು ಅಂತ ಕೇಳ್ಕೊಳ್ತಾ ಅವರಿಗೆ ಆದರದ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಸಂಘದ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಶೇಖರ್ ಬಾಬು ಸರ್ ಅವರು ಹಾಜರಾಗಿ ಇಲ್ಲಿ ಉಪಸ್ಥಿತರಿದ್ದಾರೆ. ಅವ್ರಿಗೂ ಸಹ ನಮ್ಮ ಸಂಘದ ಪರವಾಗಿ ಆದರದ ಸ್ವಾಗತವನ್ನು ಕೋರುತ್ತೇನೆ. ಜಿಲ್ಲಾ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಡಾಕ್ಟರ್ ಎಚ್ ಮುನಿಯಪ್ಪ ಸರ್ ಅವರು ಸಹ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಆದರದ ಸ್ವಾಗತವನ್ನು. State Bank of India manager ಆಗಿರ್ತಕ್ಕಂಥ ಮಾರುತಿ ಸಾರ್ ಅವರು ತಾವು ಬರಬೇಕು, ನಮ್ಮ ಬ್ಯಾಂಕಿನ ಸೌಲಭ್ಯಗಳ ಬಗ್ಗೆ ನಮಗೆ ಬಹಳಷ್ಟು ವಿಷಯಗಳನ್ನು ತಿಳಿಸಬೇಕು ಅಂತ ಕೇಳಿಕೊಳ್ಳಾಗಿ ಅವರು ಸಹ ಹಾಜರಾಗಿದ್ದಾರೆ. ಅವ್ರಿಗೂ ಸಹ ಆದರದ ಸ್ವಾಗತವನ್ನು ಕೋರುತ್ತೇನೆ. ಜಿಲ್ಲಾ ಸಂಘದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಗೋಪಾಲ್ ರೆಡ್ಡಿ ಸರ್ ಅವರನ್ನು ತಾವು ಬರಬೇಕು ಅಂತ ಕೇಳಲಾಗಿ ಅವರು ಸಹ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಆದರದ ಸ್ವಾಗತವನ್ನು.
You are eligible up to 76 years. 76 years ವರೆಗೆ ತಗೋಬೇಕು. ಲಾಸ್ಟ್ ಲೋನ್ ತಗೋದ್ನಾಗ ಅಟ್ಲೀಸ್ಟ್ 2 ವರ್ಷ ಆದ್ರೂ ಸರ್ವಿಸ್ ಮಿಕ್ಕಿರ್ಬೇಕು.
76 ಅವ್ರಿಗೆ ಎಷ್ಟು ಕೊಡ್ತಿದ್ರಿ ಸರ್?
ಹಾ, ಬರ್ತೇನೆ ಅದು ಕೂಡ. First is age factor, 60 to 76, 76 age ವರೆಗೆ. ಲಾಸ್ಟ್ ಲೋನ್ ತಗೋಬೇಕಾದ್ರೆ ಅಟ್ಲೀಸ್ಟ್ 2 ವರ್ಷ ಇನ್ ಮಿಕ್ಕಿರ್ಬೇಕು. So 74th year would be your last benefit, correct? ಇದರಲ್ಲಿ ಏನು ಮಾತಿಲ್ಲ. ಸೊ ರಿಮೈನಿಂಗ್ ಟೂ ಇರ್ತದೆ. ನಮ್ಮ SBI ನಲ್ಲಿ we are giving 18 times of your net credit of the last month. Example, last ಮಂತ್ಗೆ 50,000 ಇದ್ರೆ ಇಂಟು 18 ಮಾಡ್ಕೊಳ್ಳಿ. ನಿಮ್ಮದು ಏನು ಸ್ಯಾಲರಿ ಇತ್ತು ಅದನ್ನ 18 ಮಾಡ್ಕೊಳ್ಳಿ. ಹೋದ ವರ್ಷದಲ್ಲಿನೂ ಕೂಡ ಸ್ವಲ್ಪ ಒಂದಿಷ್ಟು ಪೆನ್ಷನ್ ಲೋನ್ ಗೀನ್ ಕೊಡೋಕೆ ನಮ್ಗೆ ಕಷ್ಟ ಆಗಿತ್ತು, because there are lot of this things. 18. ಮತ್ತೆ ಈಗ ನಮ್ಮ ಏನು ಶಾಖೆನಲ್ಲಿ ಈಗ ಮೊನ್ನೆ ಮೊನ್ನೆ ಕೆಲವು ಜನ ಕೊಟ್ಟಿದ್ದೆವು. ಮಾರ್ನಿಂಗ್ ಕೊಟ್ಟಿದ್ದಾರೆ, ಸಾಯಂಕಾಲ ಲೋನ್ ಕೊಟ್ಟಿದ್ದೆವು. ಯಾಕಂದ್ರೆ there is lot of change of the man power. ಒಬ್ಬ ಗೋವಿಂದ ಅಂತ ಫೀಲ್ಡ್ ಆಫೀಸರ್ ಬಂದಿದ್ದಾರೆ, ಬಹಳ ನಿಖರವಾಗಿ ಅತಿ ನೀಟಾಗಿ ನೋಡ್ಕೊತಾ ಇದ್ದಾರೆ. So up to 76 years as of now is the Government of India rules and pensions loan ಬರ್ತದೆ. 18 ಟೈಮ್ಸ್ SBI ನಲ್ಲಿ ಕೊಡ್ತೀವಿ. ಬೇರೆ ಬ್ಯಾಂಕ್ನಲ್ಲಿ ಏನಿದೆ ಅಂತ ಬಹುಶಃ ನನಗೆ ಗೊತ್ತಿಲ್ಲ. SBI ನಲ್ಲಿ up to 76 year 18.18 times of the net pension credit to the last month. ಅದಕ್ಕೆ ಸಿಂಪಲ್ ಆಗಿ ನಿಮ್ಮದು KYC, Aadhaar card, PAN card, ಒಂದು PPO full page xerox. ಆಮೇಲೆ ನೀವು ಅಪ್ಲಿಕೆಂಟ್ ಆಗ್ತೀರಿ, ನಿಮ್ಮ ಮೇಲೆ ಫ್ಯಾಮಿಲಿ ಏನಿರ್ತಾರಲ್ಲ ಅವರು ಕೂಡ she becomes co applicant. ಒಂದೇ ಒಂದು ಬಹಳ ಏನು ಅದಕ್ಕೆ ನಾವು ನಮ್ಮಿಂದ ಸಹಾಯ ಮಾಡಕ್ ಆಗ್ತಾ ಇಲ್ಲ ಅನ್ನೋದು ಒಂದೇ ಒಂದೇನು, in case of deceased, loan has to be paid by the family pensioners. So ಆ ಮ್ಯಾಟರ್ನ ದಯವಿಟ್ಟು ಸಾಧ್ಯ ಇದ್ರೆ ನಿಮ್ಮ ಇದರಿಂದ ಸರ್ಕಾರಕ್ಕೆ ಕೂಡ ನೀವು ಆ ಪಾಯಿಂಟ್ ಅನ್ನು ಕೂಡ ತಗೋಬಹುದು. ನಮ್ಮಿಂದ ಏನೂ ಇಲ್ಲ. ಮೊನ್ನೆ ಒಬ್ಬರು ಬಂದರು, ಸರ್ ತೀರೋದ್ರೆ ಎಲ್ಲ ಸಿಕ್ಕಾಪಟ್ಟೆ ಆಸ್ಪತ್ರೆ ಆಗುತ್ತೆ, but I did not help anything. 76,000 we have to recover ಅಲ್ವಾ?
The loan taker.
ಏನಾಗ್ತದೆ, ಒಂದು nominee, immediate nominee as per the law is only wife. In case of husband, wife is the nominee. In case of wife, husband is the vice versa. ಕರೆಕ್ಟಾ? ಸೊ ಅವಾಗ ನೀವೇನ್ ಮಾಡೋದು, ಇಮಿಡಿಯೇಟ್ ಡೆತ್ ಆದ ತಕ್ಷಣ ಒಂದು ಎಕ್ಸ್ಟ್ರಾ ನಾಮಿನೇಷನ್ ಫಾರ್ಮ್ ನಿಮಗೆ DTO ನಲ್ಲಿ ಸಿಗ್ತದೆ, ಡಿಸ್ಟ್ರಿಕ್ಟ್ ಟ್ರೆಜರಿ ಆಫೀಸ್ನಲ್ಲಿ. ಏನಂತ, consequent upon death of my wife or husband, I wanted to nominate ಅಂತ ಒಂದು DTO ನೀವು ಅಪ್ಲಿಕೇಶನ್ ಕೊಡಬೇಕು, ಆ ರೀತಿ ಕೊಡಬೇಕು with PPO copy, and DTO forward to the SDO, State Treasury ಕಳಿಸ್ತಾರೆ. ಅಲ್ಲಿಂದ ಆಯಾ ಪೆನ್ಷನ್ ಡಿಸ್ಬರ್ಸಿಂಗ್ ಅಥಾರಿಟಿಗೆ ಅದು ಹೋಗ್ತದೆ. ನಂತರ ನಿಮ್ಮ ಮಗ ಇದ್ದಿರ್ಬೋದು, ಮಗಳು ಇದ್ದಿರ್ಬೋದು, ಅಣ್ಣ ಇದ್ದಿರ್ಬೋದು, ತಮ್ಮ ಇದ್ದಿರ್ಬೋದು, ಅಕ್ಕ ಇದ್ದಿರ್ಬೋದು, ತಂಗಿ ಇದ್ದಿರ್ಬೋದು, whoever are available in the family and whoever whom you like, ಯಾರನ್ನು ನೀವು ಆಯ್ಕೆ ಮಾಡ್ತೀರಿ ಅವರು ನಿಮ್ಮ ನಾಮಿನಿ ಆಗ್ತಾರೆ.
ಸಣ್ಣ ಪುಷ್ಪಮಾಲೆಯ ಮುಖಾಂತರ ನಾವು ಒಂದು ಗೌರವವನ್ನು ಸೂಚಿಸಿ ಅವರನ್ನು ಬೀಳ್ಕೊಡ್ತಾ ಇದ್ದೀವಿ.
ಆಮೇಲೆ ನಿಮಗೆ ಈ ಒಂದು ಜವಾಬ್ದಾರಿ, ಜವಾಬ್ದಾರಿ ಅಂತಲ್ಲ, ನಿಮಗೊಂದು ಹೊಸದಾಗಿರ್ತಕ್ಕಂಥ ಒಂದು ಯೋಜನೆಯನ್ನ, ನಿಮ್ಗೆಲ್ರಿಗೂ ಅನುಕೂಲ ಆಗ್ತಕ್ಕಂಥ ಒಂದು ಯೋಜನೆಯನ್ನ ನಾನು ಮೊಟ್ಟ ಮೊದಲನೇದಾಗಿ ಪ್ರಾರಂಭ ಮಾಡ್ತಾ ಇದ್ದೀನಿ. ಆ ಯೋಜನೆ ಏನಂತಂದ್ರೆ, ಈಗಾಗಲೇ ನಮ್ಮ ಉಪಾಧ್ಯಕ್ಷರು ಹೇಳಿದ್ರು, ಇಬ್ಬರು ನಮ್ಮ ತಾಲೂಕಿನಲ್ಲಿ ದೈವಾಧೀನರಾದರು ಅಂತೇಳಿ.
ಅವರಿಗೆ ನಾವು ನೀವು ಎಲ್ಲ ಸೇರಿ ಏನಾದರೂ ಒಂದು ಅವರ ಒಂದು ಅಂತ್ಯ ಸಂಸ್ಕಾರ ದಿವಸ ಏನಾದರೂ ಒಂದು ಕೊಡುಗೆ ಕೊಡಬೇಕು ಅಂತಕ್ಕಂಥದ್ದನ್ನ ಪ್ರಾರಂಭಿಕವಾಗಿ ನನ್ನಿಂದಲೇ ಇದು ಪ್ರಾರಂಭ ಆಗಬೇಕು. ನಾನೇನು ಅಂತ ಒಂದು ಮನಸ್ಸಿರ್ತಕ್ಕಂಥ ವ್ಯಕ್ತಿಯಾಗಿದ್ದೀನಿ. ನಾನು ಆ ಒಂದು ಸರ್ಕಾರಕ್ಕೆ ನನ್ನ ಒಂದು ಹಣ ಸಹಾಯ 5,000 ರೂಪಾಯಿಗಳನ್ನು ನಾನು ನಿಮ್ಮ ಒಂದು ಸಂಘಕ್ಕೆ ನಾನು ಕೊಡ್ತಾ ಇದ್ದೀನಿ. ನೀವು ಕೂಡ ನಾನು ಅದಕ್ಕೆ ಕೈ ಜೋಡಿಸ್ತೀರಿ ಅಂತಕ್ಕಂಥ ಭರವಸೆ ನನಗೆ ಇದೆ. ನಿಜವಾಗ್ಲೂ ಕೂಡ ನನಗನ್ನಿಸ್ತದೆ, ನಾವು ಇಷ್ಟು ದಿವಸ ಬದುಕಿರ್ತಕ್ಕಂಥದ್ದು ನಮ್ಮ ಪುಣ್ಯ. ನಾವು ಮಾಡ್ತಕ್ಕಂಥ ಕೆಲಸಗಳು ನಮ್ಮ ಆಯುಷ್ ಪ್ರಮಾಣವನ್ನು ಹೆಚ್ಚಿಸ್ತಾ ಇದೆ. ನಾವು ಒಳ್ಳೆ ಕೆಲಸ ಮಾಡಬೇಕು, ಒಳ್ಳೆ ದಾರಿಯಲ್ಲಿ ನಡೀಬೇಕು, ದಾನ ಧರ್ಮ ಮಾಡಬೇಕು, ಏನಾದರೂ ಒಂದು ಒಳ್ಳೆ ಕೆಲಸವನ್ನು ಕೈಗೊಳ್ಬೇಕು ಅಂತಕ್ಕಂಥದ್ದು ನನ್ನ ಧ್ಯೇಯನೂ ಹೌದು, ನಿಮ್ಮ ಧ್ಯೇಯನೂ ಹೌದು. ನಾನು
ಎಲ್ಲ ಕಡೆ ಎಲ್ಲ ಸಂಘಗಳಲ್ಲೂ ಶಾಶ್ವತವಾಗಿರ್ತಕ್ಕಂಥದ್ದು ಸಂಘಗಳು. ನಮ್ಮಂಥವರು ಸ್ವಲ್ಪ ದಿನ ಇಲ್ಲಿ ಸಂಘಕ್ಕೆ ಬರ್ಬೋದು, ಮತ್ತು ಹೋಗ್ತಾ ಇರ್ಬೋದು. ಅಮರವಾಗಿ ನಿಲ್ತಕ್ಕಂಥದ್ದು ಒಂದು ಸಂಘನೇ. ಮುಂದೆ ಬರ್ತಕ್ಕಂಥ ಪೀಳಿಗೆಗೆ ನಾವು ಯಾವಾಗಲೂ ಮಾದರಿಯಾಗಿರಬೇಕು. ಈ ಸಂಘದ ಸಂಘಟನೆಯನ್ನು ಭಾಳ ಉತ್ತಮವಾಗಿ ಮಾಡಬೇಕು. ನಾವು ಒಂದೊಂದು ಹೇಳ್ತಾ ಇದ್ದೆ, ಇಡೀ ಚಿಂತಾಮಣಿ ತಾಲೂಕಲ್ಲೇ ಯಾವುದಾದ್ರೂ ಒಂದು ದೊಡ್ಡ ಸಂಘ ಇದೆ ಅಂತಂದರೆ ಅದು ನಮ್ಮ ನಿವೃತ್ತಿ ನೌಕರ ಸಂಘ. ಯಾಕಂದರೆ ಸಾವಿರದ ಹತ್ರ ಹತ್ರ 100 ಸದಸ್ಯರಾಗಿರ್ತಕ್ಕಂಥ ಒಂದು ಸಂಘ ಇದು. ಪ್ರತಿ ಸಭೆಗೂ ಮುಂದಿನ ದಿನಗಳಲ್ಲಿ ಆತ್ಮೀಯರು ಯಾರಿದ್ದಾರೆ ಒಬ್ಬೊಬ್ಬರಿಗೆ, ಏನು ಫ್ರೆಂಡ್ಸು, ಮನೆಯಲ್ಲಿರ್ತಕ್ಕಂಥವ್ರು, ಆಜುಬಾಜಲ್ಲಿರ್ತಕ್ಕಂಥ ಎಲ್ಲ ಪ್ರತಿನಿಧಿಗಳನ್ನು ತಾವು ದಯವಿಟ್ಟು ಮನವೊಲಿಸ್ಕೊಂಡು ಸಭೆಗೆ ಹಾಜರು ಮಾಡಿಸ್ಬೇಕು. ಈ ಸಭೆ ಯಶಸ್ವಿಯಾಗಿ ನಡಿಬೇಕಾದ್ರೆ ಸದಸ್ಯರ ಸಂಖ್ಯೆ ಭಾಳ ಮುಖ್ಯ ಅಂತ ಹೇಳ್ತಾ, ಸಂಘಟನೆ ಇದ್ದರೆ ನಮ್ಮಲ್ಲಿ ಒಗ್ಗಟ್ಟು ಬರುತ್ತೆ.
తరుణుల వలలో తగలక మునపే, తల వెంట్రికలు నడవక మునపే, ఎరములు చాలా బిగియక మునపే, ఇతరాదులు చేయి పట్టక మునపే, కాయవాదులకు చిక్కక మునపే, ఇప్పుడే గోవిందాయనావే.
ಈ ದಿನದ ಸಮಾರಂಭಕ್ಕೆ ತಾವೆಲ್ಲರೂ ಸಕಾಲಕ್ಕೆ ಆಗಮಿಸಿ ಈ ದಿನದ ಕಾರ್ಯಕ್ರಮಕ್ಕೆ ನಮ್ಮ ನೌಕರರ ಸಂಘದ ಅಧ್ಯಕ್ಷರಾದ ನಾರಾಯಣ ಸ್ವಾಮಿಯವರು ಒಪ್ಪಿಸಿಕೊಂಡು ಈ ಕಾರ್ಯಕ್ರಮವನ್ನು ಸುಸೂತ್ರವಾಗಿ ನಡೆಸಿಕೊಟ್ಟಿರ್ತಾರೆ. ಅವರಿಗೆ ನಮ್ಮ ನಿವೃತ್ತಿ ನೌಕರರ ಸಂಘದ ಪರವಾಗಿ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ.
ಮತ್ತು ನಮ್ಮ ಸಂಘದ ಗೌರವಾನ್ವಿತ ಅಧ್ಯಕ್ಷರಾಗಿರ್ತಕ್ಕಂತಹ ನಮ್ಮ ಚಂದ್ರಶೇಖರ್ ಬಾಬುರವರು ಸಕಾಲಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಸುಸೂತ್ರವಾಗಿ ನಡೆಸಿಕೊಟ್ಟಿರ್ತಾರೆ. ಅವ್ರಿಗೂ ಸಹ ನಮ್ಮ ಸಂಘದ ಪರವಾಗಿ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ. ಮತ್ತು ಜಿಲ್ಲಾ ಉಪಾಧ್ಯಕ್ಷರಾದ ಗೋಪಾಲ್ ರೆಡ್ಡಿ ಅವರು ಸಹ ಸಕಾಲಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಸುಸೂತ್ರವಾಗಿ ನಡೆಸಿಕೊಟ್ಟಿರ್ತಾರೆ. ಅವ್ರಿಗೂ ಸಹ ನಮ್ಮ ಸಂಘದ ಪರವಾಗಿ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ. ಮತ್ತು ರಾಜ್ಯದ ಸಂಘಟನಾ ಕಾರ್ಯದರ್ಶಿ ಆಗಿದ್ದ ಮುನಿಯಪ್ಪನವರು ಪಾಪ ಬೆಂಗಳೂರಿನಿಂದ ಸಕಾಲಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಸುಸೂತ್ರವಾಗಿ ನಡೆಸಿಕೊಟ್ಟಿರ್ತಾರೆ. ಅವ್ರಿಗೂ ಸಹ ನಮ್ಮ ಸಂಘದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಮತ್ತು